ಸೊ ಇದಾದ್ಮೇಲೆ ಸಾಕಷ್ಟು ವಿಚಾರಗಳು ತಮಗೆ ಗೊತ್ತಿದೆ. ನಮ್ಮ ಮೈನಾರಿಟಿ ಬಗ್ಗೆ ಇಷ್ಟು ಸಾವಿರ ಜನ ಇದ್ರು ಕೂಡ ಮೈನಾರಿಟಿ ಬಗ್ಗೆ ನಾನು ಇದು ಮಾಡಿದ್ದು, ಅನುದಾನ ಬಗ್ಗೆ ಮಾತಾಡಿದ್ದು, ಅನುದಾನ ಕೂಡ ಘೋಷಣೆ ಮಾಡಿದ್ದಾರೆ, ಮೈನಾರಿಟಿದು ಘೋಷಣೆ ಮಾಡಿದ್ದಾರೆ. ಡಿಪ್
ಈ ಸದನದಲ್ಲಿ ನೀವು ಎತ್ತಿರೋ ಪ್ರಶ್ನೆಗಳಿಗೆ ಉತ್ತರ ಮತ್ತು ಸ್ಪಂದನೆ ಸಿಕ್ಕಿದೆಯಾ ಸರ್?
ನನಗೆ ಹನ್ನೊಂದರಲ್ಲಿ ಒಂಬತ್ತಕ್ಕೆ ಸಿಕ್ಕಿದೆ ಸರ್. ಹನ್ನೊಂದರಲ್ಲಿ ಒಂಬತ್ತಕ್ಕೆ ನೇರ ಉತ್ತರ ಸಿಕ್ಕಿದೆ. ಆ ನೇರ ಉತ್ತರದಲ್ಲಿ ಫೈನಾನ್ಸ್ ಅನುಗುಣವಾಗಿ ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಈಗಾಗಲೇ ನನಗೆ ಮೈನಾರಿಟಿ ವಿಚಾರಕ್ಕೆ ಬಂದಾಗ ನಾನು ಮಾತಾಡಿದ್ದು ತುಂಬ ದೊಡ್ಡ ಮಟ್ಟಕ್ಕೆ ಮಾತಾಡಿದೆ ಸರ್. ಆಫ್ the record ಇನ್ನೂ ಜೋರಾಗಿ ಮಾತಾಡಿದೆ ನಾನು ಮತ್ತು ಜಮೀರ್ ಮತ್ತು ಆಫೀಸಲ್ಲಿ ದೊಡ್ಡ ಮಟ್ಟಕ್ಕೆ ಕೂತ್ಕೊಂಡ್ವಿ. ಸೊ ಆಗ ನೀವು ಹೇಳಿದ ತಪ್ಪು ನಾನಂತ ಒಂದು ವಾದ ಮಾಡಿದೆ. ಇಪ್ಪತ್ತ್ಮೂರು ಸಾವಿರ ಜನ ಅಂತ ಹೇಳ್ತೀರಲ್ಲ ಮುಳಬಾಗಿಲು ತಾಲೂಕಲ್ಲಿ ಮೈನಾರಿಟಿ, ನೀವು ಮೈನಾರಿಟಿ ಬಗ್ಗೆ ಗೊತ್ತಿದೆಯಾ ಅಂತ ಕೇಳಿದೆ. ಇಲ್ಲ, ನಾನು ಬೈ ತಪ್ಪು ಮಾತಾಡಿದೆ ಅಂತ ಹೇಳಿದ್ರು. ಸೊ ಅದರಿಂದ ಈಗ ಉರ್ಸ್ ಆಗ್ಬಿಡ್ಲಿ ಸರ್. ಉರ್ಸ್ ಆಗಿದ್ದು ನೆಕ್ಸ್ಟ್ ಇದು ಮಾಡ್ಕೊಟ್ಲೆ ಉರ್ಸಕ್ಕೆ ಏನೇನು ಆಗಬೇಕು ಅಂತ ಎಲ್ಲ ಬರ್ಕೊಟ್ಟಿದ್ದೀನಿ ಸರ್, ಸುಮಾರು ಹದಿನೈದು ಕೋಟಿಯಲ್ಲಿ. ಸೊ ಬಹುಶಃ ಹದಿನೈದರಿಂದ ಇಪ್ಪತ್ತೆರಡು ಕೋಟಿ ಒಳಗಡೆ ಉರ್ಸಕ್ಕೆ ಉರ್ಸು ಮಂಡಳಿ ಮಾಡಿ ಉರ್ಸನ್ನು ಇಂಪ್ರೂವ್ ಮಾಡ್ತಕ್ಕಂಥ ನನ್ನ ಕರ್ತವ್ಯ ಒಟ್ಕೊಂಡಿದ್ದೀನಿ ಸರ್. ನಾನು <coughs> ಸಾರಿ, ನನ್ನ ಕನಸು ಸರ್ ಅದು. ಸಾಕಷ್ಟು ದೇಶಗಳಿಂದ ರಾಜ್ಯಗಳಿಂದ ನಮ್ಮ ಉರ್ಸಿಗೆ ಬರ್ತಾರೆ ಸರ್. ಅನಾನುಕೂಲ ಆಗ್ದಂಗೆ ಅದನ್ನು ವ್ಯವಸ್ಥೆ ಮಾಡ್ತಕ್ಕಂಥ ಧರ್ಮವನ್ನ ಒಬ್ಬ ಶಾಸಕನ ಒಪ್ಕೊಂಡಿದ್ದೀನಿ ಸರ್. ಖಂಡಿತ ನೆಕ್ಸ್ಟ್ ಒಳಗಡೆ ಮಾಡ್ಕೊಡ್ತೀನಿ.
ಎಲ್ಲೋ ಒಂದು ಕಡೆ ಮೈನಾರಿಟಿ ಅಂತ ನೀವು ಎಲ್ಲೋ ಒಂದ್ ಕಡೆ ನಿಮ್ಮ ಚುನಾವಣೆಯಲ್ಲಿ ಹಿಂದೇಟಾಕಿದ್ರು, ಆದ್ರೂ ಅವರ ಅಭಿವೃದ್ಧಿ ಕೆಲಸಕ್ಕೆ
ನಾನು ಚುನಾ ನಾನು ಚುನಾವಣೆ ಬಗ್ಗೆ ಅಂತ ನಾನು ಮಾತಾಡ್ತಾ ಇಲ್ಲ. ತೊಂಬತ್ತೇಳು ಸಾವಿರ ಜನ ಓಟ್ ಹಾಕಿದ್ದಾರೆ, ಇವ್ರು ಮಾತ್ರ ನನ್ನ ಶಾಸಕನು. ಎರಡು ಲಕ್ಷ ಇಪ್ಪತ್ತು ಜನ ಇದ್ದಾರೆ, ಇವ್ರು ನನ್ನ ಶಾಸಕನಲ್ವಾ? ಇನ್ನೂರ ಇಪ್ಪತ್ನಾಲ್ಕು ಜನಕ್ಕೂ ನನ್ನ ಶಾಸಕನೇ. ನನಗೆ ಓಟ್ ಹಾಕ್ಲಿ ಓಟ್ ಹಾಕದೆ ಇರ್ಲಿ, ಎಲ್ರಿಗೂ ನನ್ನ ಶಾಸಕನೇ. ಮುಳಬಾಗಲ್ ತಾಲೂಕಿನ ಜೆ ಡಿ ಎಸ್ ಶಾಸಕ ಅಂತಾರೆ ಹೊರತು ಓಟ್ ಹಾಕ್ದವ್ರಿಗೆ ಮಾತ್ರ ಶಾಸಕ ಅಂತ ಕರೆಯಲ್ವಲ್ಲ. ಸರ್ವತೋಮುಖ ಅಭಿವೃದ್ಧಿಗೆ ನಾನು ಶಾಸಕ ಹೊರತು ಓಟ್ ಹಾಕ್ದವ್ರಿಗೆ ಮಾತ್ರ ನಾನು ಶಾಸಕನಲ್ಲ. ಪ್ರಜಾಪ್ರಭುತ್ವ ಅಡಿಯಲ್ಲಿ ನಾನು ಶಾಸಕನಾಗಿದ್ದೀನಿ ಸರ್, ಎಲ್ರಿಗೂ ನಾನು ಶಾಸಕ. ಓಕೆ, ಇವತ್ತು ತೊಂಬತ್ತೇಳು ಸಾವಿರ ಜನ ಓಟ್ ಹಾಕಿದ್ದಾರೆ, ನಿಯರ್ ಬೈ ಒಂದ್ ಲಕ್ಷ ಜನ ಓಟ್ ಹಾಕಿದ್ದಾರೆ. ಇನ್ನೊಂದು ಲಕ್ಷ ಜನ ಓಟ್ ಹಾಕ್ಬೇಕಾದ್ರೆ ಅಭಿವೃದ್ಧಿ ಮಾಡಿದ್ರೆ ಓಟ್ ಹಾಕ್ತಾರೆ, ಇಲ್ಲಾಂದ್ರೆ ಓಟ್ ಹಾಕಲ್ಲ.
ಅದಕ್ಕೆ ನಿಮ್ಮ ಬೆಲೆ ಕೊಟ್ಟಿದ್ದಾರೆ ಕೆಲವು ಕೌನ್ಸಿಲರ್ಗಳೆಲ್ಲ ಸೇರಿ ನೀವು ಮಾಡಿದ್ದು ಒಳ್ಳೆ ಕೆಲಸ ನಮ್ಮ ಅಭಿವೃದ್ಧಿಗೆ ಅಂತ ಒಳ್ಳೆ ರೆಸ್ಪಾನ್ಸ್.
ಈಗಾಗಲೇ ಈಗ ನನ್ನ ನನ್ನ ಅನುದಾನ ಅಡಿಯಲ್ಲಿ ಮೂರು ಕೋಟಿ ರೂಪಾಯಿ ಮೈನಾರಿಟಿ ಅವ್ರು ತಂದಿದ್ದೀನಿ ಸರ್. ಈಗಾಗಲೇ ನಾಲ್ಕೂವರೆ ಕೋಟಿ ರೂಪಾಯಿ ಇದರಲ್ಲಿ ತಂದಿದ್ದೀನಿ ಸರ್. ನಾನು ಹಾಸ್ಟೆಲ್ ಕಟ್ಟಕ್ಕೆ ತಂದಿದ್ದೀನಿ ಎಲ್ಲಿ ಬಾಳಸಂದ್ರದಲ್ಲಿ. ನಾಲ್ಕೂವರೆ ಕೋಟಿ ರೂಪಾಯಿ ಆಲ್ರೆಡಿ ಶಂಕುಸ್ಥಾಪನೆ ಮಾಡಿಕೊಟ್ಟಿದ್ದೀನಿ ಸರ್. ಬುಧವಾರ ಅಥವಾ ಗುರುವಾರ ಬಂದು ಮೂರು ಕೋಟಿ ರೂಪಾಯಿ ಆಲ್ರೆಡಿ ಟೌನ್ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಮೂರು ಕೋಟಿ ರೂಪಾಯಿ ನನ್ನ ಅನುದಾನದಲ್ಲಿ ಮತ್ತು ನನ್ನ ಅನುದಾನ ಅಡಿಯಲ್ಲಿ ನನ್ನ ಅಡಿಯಲ್ಲಿ ಮೂರು ಕೋಟಿ ರೂಪಾಯಿ ಬಂದಿದೆ ಮೈನಾರಿಟಿ ಅವರಿಗೆ. ಅದನ್ನು ಹ್ಯಾಂಡ್ ಮಾಡಿ ಇವತ್ತು ನೂಕಲ್ ಬಂಡ ಏರಿಯಾ ಕಡೆ ಏನೇನು ಸಮಸ್ಯೆಗಳಿದೆ ಸರ್, ಆ ಸಮಸ್ಯೆಗಳೆಲ್ಲ ಬಗೆಹರಿಸೋದು ನನ್ನ ಧರ್ಮ ಅನ್ಕೊಂತೀನಿ ಸರ್. ಯಾರಾದರೂ ರೋಡ್ ಅಂತ ಬಂದಾಗ ರೋಡ್ ಕಿತ್ತೋಗಿದ್ರೆ ಯಾರನ್ನೂ ಬೈಯಲ್ಲ, ಯಾವನು ಕ್ಯಾ ಶಾಸಕನ ಬೈತಾರೆ. ಸೊ ಅದರಿಂದ ಓಟ್ ಹಾಕ್ದವರು ಓಟ್ ಹಾಕ್ದಿದ್ದಂತಲ್ಲ, ಎಲ್ಲ ನನ್ನ ತಂದೆ ತಾಯಿಂದಿರು, ಎಲ್ಲ ನನ್ನ ಅಕ್ಕ ತಂಗಿರು, ಇಡೀ ನನ್ನ ಮುಳಬಾಗಲು ಕುಟುಂಬ ನನ್ನ ಕುಟುಂಬ ಅಂತ ನಾನು ಬಯಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಕೇಂದ್ರದಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಏನು ಅವಹೇಳನಕಾರಿ ಮಾತಾಡಿದ್ದಾರೆ.